ಇವತ್ತು ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲವು ಕಿಡ್ಗೇಡಿಗಳು ಟ್ಯಾಕ್ಟ್ರಿಗೆ ಬೆಂಕಿ ಹಚ್ಚಿದ್ರ ಮೂಲಕ ಇದು ಭಾಳ ನೋವನ್ನುಂಟು ಮಾಡಿದ್ದಾರೆ ಇದು ರೈತ ವರ್ಗದವರಿಗೆ ಕಾರ್ಖಾನೆಗೆ ಕಟ್ಟಿಸಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಒಂದು ಕಡೆ ರೈತ ನಾನು ಸಕ್ಕರಿ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸ್ತೀನಿ ಅಂತಕ್ಕಂಥದ್ದು ಒಂದು ಕಡೆ ಆದರೆ ಅದನ್ನು ತಡೆಗಟ್ಟಿ ನಾವು ನ್ಯಾಯಯುತವಾದ ಬೇಡಿಕೆಯನ್ನು ಬೇಡಿ ಒಂದು ಹೋರಾಟ ಸಮಿತಿಯವರಿದ್ದಾರೆ ಈ ಎರಡರ ನಡುವೆ ಯಾವತ್ತೂ ಇಂತಹ ಘರ್ಷಣೆಗಳಾಗಬಾರದು ನಾನು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಇಲ್ಲಿ ಆಡಳಿತ ಜಿಲ್ಲಾ ಆಡಳಿತ ಮೂರು ನಾಲ್ಕು ಸಲ ಅವ್ರ ಜೊತೆ ಮೀಟಿಂಗ್ ಮಾಡಿ ಫ್ಯಾಕ್ಟ್ರಿಯವರು ಹಾಗೂ ರೈತ ಸಂಘದವರ ಹೋರಾಟಗಾರರ ಇಬ್ಬರೂ ಮನವೊಲಿಸ್ತಕ್ಕಂಥ ಕೆಲಸ ನಾಲ್ಕೈದು ದಿವಸದಿಂದ ಕಂಟಿನ್ಯೂ ನಡೀತಾನೆ ಇದೆ ಆದಾಗ್ಯೂ ಇಂತಹ ಘಟನೆ ನಡೆದಿದೆ ಇದು ವಿಷಾದಕರ ಯಾವುದೇ ಕಿಡಿಗೇಡಿಗಳು ಇಂತಹ ಕೆಲಸ ಮಾಡಿದರೆ ಅದು ತಪ್ಪು ಹಾಗೂ ಕಾನೂನು ಕೈಗೆತ್ತಿಕೊಂಡದ್ದು ತಪ್ಪು ನಮ್ಮ ರೈತ ಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯಮಾಡಿ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಇಂತಹ ಘಟನೆ ಏನಾದರೂ ನಡೆದಾಗ ಶಾಂತಿಯಿಂದ ಹಾಗೂ ಸೌಹಾರ್ದತೆಯಿಂದ ಇದನ್ನು ನಾವು ಬಗೆಹರಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ನನ್ನ ವಿನಂತಿ ಇಷ್ಟೇ ರೈತ ಬಾಂಧವರೇ ಇದನ್ನು ನಾವು ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಫ್ಯಾಕ್ಟ್ರಿಯವರು ಅವರು ಹಾಗೂ ಹೋರಾಟಗಾರರು ರೈತರು ಜೊತೆಗೂಡಿಸ್ಕೊಂಡು ಇದನ್ನು ಬಗೆಹರಿಸ್ತಕ್ಕಂಥದ್ದು ಆಗಬೇಕಾಗ್ತದೆ ಇದಕ್ಕೆ ಆಡಳಿತ ಪ್ರಯತ್ನ ನಾವು ಕಂಟಿನ್ಯೂ ದಿನಂಪ್ರತಿ ಜೊತೆ ಮೀಟಿಂಗ್ದಲ್ಲಿರ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ ಇನ್ನಾದರೂ ಮುಂದಾದರೂ ಈ ರೈತ ಹಾಗೂ ಕಾರ್ಖಾನೆ ಮಾಲೀಕರ ಜೊತೆ ಸೌಹಾರ್ದವಾಗಿ ನಡೆದುಕೊಂಡು ಈ ಏನು ರೈತ ಹಾಗೂ ಫ್ಯಾಕ್ಟ್ರ ನಡುವೆ ನಡೀತಕ್ಕಂಥ ಘಟನಾವಳಿಯನ್ನು ನಾವು ಖಂಡಿಸ್ತಕ್ಕಂಥದ್ದು ಹಾಗೂ ಅದರ ಜೊತೆಗೆ ರೈತ ಹಾಗೂ ರೈತ ಹೋರಾಟಗಾರ ಕಾರ್ಖಾನೆ ಮಾಲೀಕರನ್ನ ಒಟ್ಟುಗೂಡಿಸಿ ಈ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕ್ರಮ ಕೈಕೊಡ್ತಾಯಿದ್ದೀವಿ ನಾನು ವಿನಂತಿ ಮಾಡ್ಕೊಳ್ತೀನಿ ನಾನು ಒಬ್ಬ ರೈತ ಮಗ ನಂದು ಕಬ್ಬು ಇದ್ದೀನಿ ನಾನು ರೈತರ ಒಂದು ಹಿತಚಿಂತಕನೂ ಹೌದು ಅದರಿಂದ ನಾನು ವಿನಂತಿ ಮಾಡ್ಕೊಳ್ತೀನಿ ರೈತ ಬಾಂಧವ್ರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ದಯಮಾಡಿ ಸಹಕರಿಸಿ ಶಾಂತಿಯುತವಾಗಿ ಇದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡೋಣ ಹೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ